Hi guys, welcome back to my channel. ಕಲ್ಲಿದ್ದಲು ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿದ್ದಾವೆ. ಯಾವ ಯಾವ ಹುದ್ದೆಗಳು ಖಾಲಿದ್ದಾವೆ, ಎಷ್ಟು ಹುದ್ದೆಗಳು ಖಾಲಿದ್ದಾವೆ, ಪ್ರಾರಂಭದ ದಿನಾಂಕ ಏನು, ಕೊನೆಯ ದಿನಾಂಕ ಏನು, ಏಜ್ ಎಷ್ಟಾಗಿರ್ಬೇಕು ಅಪ್ಲಿಕೇಶನ್ ಹಾಕೋದಕ್ಕೆ, ಕ್ವಾಲಿಫಿಕೇಷನ್ ಏನಾಗಿರ್ಬೇಕು, ಸ್ಯಾಲ್ರಿ ಎಷ್ಟಿದೆ, ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು 50 ಲೈಕ್ಸನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ. ಈ ಕೋಲ್ ಇಂಡಿಯಾ ಲಿಮಿಟೆಡಲ್ಲಿ ಹಲವಾರು ಹುದ್ದೆಗಳು ಖಾಲಿದ್ದಾವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರಾರಂಭದ ದಿನಾಂಕ ಬಂದು 15/1/2025 ಪ್ರಾರಂಭದ ದಿನಾಂಕ ಆಗಿರುತ್ತೆ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ಬಂದು 14/2/2025 ಕೊನೆಯ ದಿನಾಂಕ ಆಗಿರುತ್ತೆ. ಇದು ಆನ್ಲೈನ್ ವಿಳಾಸ ಬಂದು www.coalindia.inಗೆ ನೀವು ಲಾಗಿನ್ ಆಗಿ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ಬೋದು. ಇದು ಒಂದು ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಈಗ ಹಲವಾರು ಹುದ್ದೆಗಳಿದ್ದಾವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತಂದೇಳಿ ಹುದ್ದೆಯ ಹೆಸರು. ಇದಕ್ಕೆ 2 ವರ್ಷ ಪೋಸ್ಟ್ ಗ್ರ್ಯಾಜುಯೇಟ್ ಡಿಗ್ರಿ ಆಗಿರಬೇಕು. ಆ ಡಿಗ್ರಿಯಲ್ಲಿ community development or rural development or community organisation and development practice or urban and rural community development, ಇದರಲ್ಲಿ ಯಾವುದಾದ್ರೂ ಒಂದು 2 ಇಯರ್ಸ್ ಗ್ರ್ಯಾಜುಯೇಟ್ ಆಗಿರ್ಬೇಕು ನಿಮ್ಮದು. ಅಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದರ ಜೊತೆಗೆ ಆರ್ ಇನ್ನೊಂದು ಕೊಟ್ಟಿದ್ದಾರೆ ನೋಡಿರಿ, minimum 2 years post graduate degree from recognised university ಅಂತಂದೇಳಿ ಹೇಳಿದ್ದಾರೆ. Social work with specialisation in community development or rural development, community organisation and development practice ಅಂತಂದೇಳಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಮಿನಿಮಮ್ಮು 60% ಆದರೂ ನೀವು ತೆಗೆದಿರಬೇಕು. ಅಂತಹ ಅಭ್ಯರ್ಥಿಗಳು ಮಾತ್ರ ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗ್ತೀರಿ. ನೆಕ್ಸ್ಟ್ ಎನ್ವೈರ್ನ್ಮೆಂಟ್ ಅಂತಂದೇಳಿ, ಇದರಲ್ಲಿ first class degree in environmental engineering with minimum 60% marks ಅಂತಂದೇಳಿ ಅವರು ಹೇಳಿದ್ದಾರೆ. ನೀವು ಎನ್ವೈರ್ಮೆಂಟಲ್ ಇಂಜಿನಿಯರಿಂಗಲ್ಲಿ 60%ನ್ನು ನೀವು ತೆಗೆದಿರಬೇಕು. ಅಥವಾ engineering degree with PG degree or diploma in environmental engineering from a recognised university ಅಂತಂದೇಳಿ ಹೇಳಿದ್ದಾರೆ. ಇದೇ ಪೋಸ್ಟ್ ಗ್ರ್ಯಾಜುಯೇಟ್ ಆದರಾಗಿರ್ಬೋದು, diploma in engineering environmental engineering ಆದವರು ಅದರಲ್ಲಿ ಮಿನಿಮಮ್ 60%ನ್ನು ಯಾರು ಪಡ್ಕೊಂಡಿರ್ತೀರಿ ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದಾದ ನಂತರ ಫೈನಾನ್ಸ್ ಹುದ್ದೆ ಹೆಸರು, qualification qualified CA or ICWA ಆದಂಥವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದಾದ ನಂತರ ಲೀಗಲ್ ಇಲ್ಲಿ ಕೂಡ graduate in law of 3 years or 5 years duration from recognised university ಅಂತಂದೇಳಿ ಹೇಳಿದರೆ, ಯಾವುದಾದ್ರೂ ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಲ್ಲಿ 3 ಇಯರ್ಸ್ LLB ಆದರೂ ಆಗಿರ್ಬೋದು, 5 ಇಯರ್ಸ್ LLB ಆದರೂ ಆಗಿರ್ಬೋದು, ಯಾವುದಾದ್ರೂ ಒಂದು ಮಾಡ್ಕೊಂಡಿರ್ಬೇಕು. ಅದರಲ್ಲಿ ಮಿನಿಮಮ್ 60% ಮಾರ್ಕ್ಸನ್ನು ನೀವು ಪಡ್ಕೊಂಡಿರ್ಬೇಕು. ನೆಕ್ಸ್ಟ್ ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಅಂತಂದೇಳಿ, ಇದು ಕೂಡ degree with 2 years MBA or PG diploma in management with specialisation in marketing major ಅಂತಂದೇಳಿ ಅವರು ಹೇಳಿದ್ದಾರೆ. ಅಂದರೆ ನೀವು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅದರ ಜೊತೆಗೆ MBA complete ಆಗಿರಬೇಕು ಅಥವಾ PG diploma in management ಅಂತಂದೇಳಿ ಹೇಳಿದ್ದಾರೆ. ಅದರಲ್ಲಿ ಸ್ಪೆಷಲೈಸೇಷನ್ ಯಾವುದಪ್ಪ ಅಂತಂದರೆ ಮಾರ್ಕೆಟಿಂಗಲ್ಲಿ ನೀವು ಕಂಪ್ಲೀಟ್ ಮಾಡಿರ್ಬೇಕು. ಅದರಲ್ಲೂ ಕೂಡ 60%ನ್ನು ನೀವು ಸ್ಕೋರ್ ಮಾಡಿದವರು ಈ ಒಂದು ಹುದ್ದೆಗೆ ಎಲಿಜಿಬಲ್ ಆಗ್ತೀರಿ. ಅದಾದ ನಂತರ ಮೆಟೀರಿಯಲ್ಸ್ ಮ್ಯಾನೇಜ್ಮೆಂಟ್ ಅಂತಂದೇಳಿ engineering degree in electrical or mechanical engineering with 2 years MBA or PG diploma in management with minimum 60%ನ್ನು ನೀವು ಸ್ಕೋರ್ ಮಾಡಿರ್ಬೇಕು. ಇಂಜಿನಿಯರಿಂಗ್ ಡಿಗ್ರಿ ಎಲೆಕ್ಟ್ರಿಕಲ್ ಆದರೂ ಆಗಿರ್ಬೋದು, ಮೆಕ್ಯಾನಿಕಲ್ ಆದರೂ ಆಗಿರ್ಬೋದು, ಅದರ ಜೊತೆಗೆ 2 years MBA or PG diploma in management ಅಂತಂದೇಳಿ ಅವರು ಕೇಳಿದ್ದಾರೆ. ಅದಾದ ನಂತರ ಪರ್ಸ್ನಲ್ ಆ್ಯಂಡ್ HR ಅಂತಂದೇಳಿ, ಇದರಲ್ಲಿ graduate with least 2 years full time post graduate ಡಿಗ್ರಿಯನ್ನು ನೀವು ಕಂಪ್ಲೀಟ್ ಮಾಡಿರ್ಬೇಕು ಅಥವಾ post graduate programme in management with specialisation HR ಅಲ್ಲಿ ನೀವು ಕಂಪ್ಲೀಟ್ ಮಾಡಿರ್ಬೇಕು ಅಥವಾ MBA or master of social work with specialisation in HRA ಮೇಜರಲ್ಲಿ ನೀವು ಕಂಪ್ಲೀಟ್ ಮಾಡಿರಬೇಕು. ಇಲ್ಲೂ ಕೂಡ 60%ನ್ನು ನೀವು ಸ್ಕೋರ್ ಮಾಡಿರಲೇಬೇಕು. ನೆಕ್ಸ್ಟ್ ಸೆಕ್ಯೂರಿಟಿ, ಯಾವುದಾದ್ರೂ ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಅಂತಹ ಅಭ್ಯರ್ಥಿಗಳು ಈ ಸೆಕ್ಯೂರಿಟಿ ಹುದ್ದೆಗಳಿಗೆ ಎಲಿಜಿಬಲ್ ಆಗ್ತೀರಿ. ನೆಕ್ಸ್ಟ್ ಕೋಲ್ ಪ್ರಿಪ್ರೇಷನ್ ಅಂತಂದೇಳಿ BE or B Tech or BSc engineering in chemical or mineral engineering or mineral and metallurgical engineering with minimum 60% ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಿರಲೇಬೇಕು. ಅಂತಹ ಅಭ್ಯರ್ಥಿಗಳು ಈ ಕೋಲ್ ಪ್ರಿಪ್ರೇಷನ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಒಂದು ಒಳ್ಳೆಯ ಹುದ್ದೆ ಆಗಿರುತ್ತೆ. ಈ ಒಂದು PDF ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೀನಿ. ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿ ಈ ಒಂದು PDFನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಎಲ್ಲ ರೀತಿಯಾದಂತಹ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ ಪ್ರತಿಯೊಂದನ್ನು, ನೀವು ಅಲ್ಲೋಗಿ ಪಡ್ಕೋಬೋದು ಮಾಹಿತಿಯನ್ನು. ನೆಕ್ಸ್ಟ್ ಬಿ ಸೆಕ್ಯೂರಿಟಿ ಡಿಸಿಪ್ಲೈನ್ ಅಂತ minimum experience required as below ಅಂತಂದೇಳಿ ಹೇಳಿದರೆ 2 years service in officer or executive cadre with either armed forces or central forces organisation ಅಂತಂದೇಳಿ ಹೇಳಿದ್ದಾರೆ. ಇದನ್ನು ಕೂಡ ಒಂದು ಸ್ವಲ್ಪ ನೋಡ್ಕೊಳ್ಳಿ ನೀವು ಫುಲ್ ಡೀಟೇಲಾಗಿ.
ನೆಕ್ಸ್ಟ್ ಅಪಿಯರಿಂಗ್ ಕ್ಯಾಂಡಿಡೇಟ್ಸ್ ಕೂಡ ಅದನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ನೀವು. ಜನರಲ್ ಕಂಡೀಷನ್ಸ್ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ನೆಕ್ಸ್ಟ್ ಕಮ್ಯುನಿಟಿ ಇವರಿಗೆ ಎಷ್ಟು ಹುದ್ದೆಗಳಿದೆ ಅಂತಂದೇಳಿ ನೋಡ್ತಾ ಹೋಗೋಣ. ಇಲ್ಲಿ ಕಮ್ಯುನಿಟಿ ಡೆವಲಪ್ಮೆಂಟಲ್ಲಿ ಒಟ್ಟು 13 ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು ಟೋಟಲಾಗಿ 20 ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟ್ ಎನ್ವೈರ್ಮೆಂಟಲ್ಲಿ 28 ಹುದ್ದೆಗಳು ಖಾಲಿ ಇದ್ದಾವೆ. ಇದನ್ನು ಕೂಡ ನೀಟಾಗಿ ನೋಡ್ಕೋತಾ ಹೋಗಿ. ಫೈನಾನ್ಸಲ್ಲಿ ಒಟ್ಟು 103 ಹುದ್ದೆಗಳು ಖಾಲಿ ಇದ್ದಾವೆ. ಲೀಗಲಲ್ಲಿ 18 ಹುದ್ದೆಗಳು ಖಾಲಿ ಇದ್ದಾವೆ. ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸಲ್ಲಿ 25 ಹುದ್ದೆಗಳು ಖಾಲಿ ಇದ್ದಾವೆ. ಮೆಟೀರಿಯಲ್ಸ್ ಮ್ಯಾನೇಜ್ಮೆಂಟ್ ಅಂತಂದೇಳಿ 44 ಹುದ್ದೆಗಳು ಖಾಲಿ ಇದ್ದಾವೆ. ಪರ್ಸನಲ್ ಆ್ಯಂಡ್ HRA ಅಂತಂದೇಳಿ ಒಟ್ಟು 97 ಹುದ್ದೆಗಳು ಖಾಲಿ ಇದ್ದಾವೆ. ಸೆಕ್ಯೂರಿಟಿಯಲ್ಲಿ 31 ಹುದ್ದೆಗಳು ಖಾಲಿದ್ದಾವೆ. ಕೋಲ್ ಪ್ರಿಪರೇಷನಲ್ಲಿ 68 ಹುದ್ದೆಗಳು ಖಾಲಿದ್ದಾವೆ. ಒಟ್ಟು ಟೋಟಲಾಗಿ 434 ಹುದ್ದೆಗಳು ಖಾಲಿದ್ದಾವೆ. ಇಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಈ ಒಂದು ಪೋಸ್ಟ್ಗಳು ಏನಿದಾವಲ್ಲ 434 ಹುದ್ದೆಗಳು, ಅವು ಕಡಿಮೆನೂ ಆಗ್ಬೋದು, 400ನೂ ಆಗ್ಬೋದು, ಇಲ್ಲ 450ನೂ ಕೂಡ ಆಗ್ಬೋದು. ಅದು ಕೆಲವೊಂದು ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ಪ್ರಕಾರ ಅವ್ರೇನು ಮಾಡ್ತಾರೆ, ಡಿಕ್ರೀಸ್ನು ಮಾಡ್ತಾರೆ, ಇನ್ಕ್ರೀಸ್ನು ಮಾಡ್ತಾರೆ. ಇಲ್ಲಿ ಬ್ಯಾಕ್ಲಾಗ್ಸು 44 ಹುದ್ದೆಗಳು ಖಾಲಿದ್ದಾವೆ. ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿಯಾಗಿ ಮಾಡ್ತಾರೆ? ಫಸ್ಟು CBT ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟನ್ನು ಅವರು ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ಯಾರೆಲ್ಲ ಒಳ್ಳೆಯ ಅಂಕಗಳನ್ನು ಪಡಿತೀರಿ, ಅದಾದ ನಂತರ ಅವರಿಗೆ ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡ್ತಾರೆ. ಇಂಟರ್ವ್ಯೂವಲ್ಲಿ ಒಳ್ಳೆಯ ಅಂಕಗಳನ್ನು ಯಾರೆಲ್ಲ ಪಡಿತೀರಿ, ಅದಾದ ನಂತರ ಪ್ಯೂರ್ಲಿ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಅವರು ಬಿಡ್ತಾರೆ. ಈ ಕಂಪ್ಯೂಟರ್ ಬೇಸ್ಡ್ ಆನ್ಲೈನ್ ಟೆಸ್ಟಲ್ಲಿ ಮಿನಿಮಮ್ ಎಷ್ಟು ಸ್ಕೋರ್ ಮಾಡಬೇಕಪ್ಪ ಅಂತಂದರೆ, ಜನರಲ್ ಕ್ಯಾಟಗರಿಯವರು 40 ಮಾರ್ಕ್ಸನ್ನು ನೀವು ಪ್ರತಿಯೊಂದು ಪೇಪರ್ಗೂ ನೀವು ಸ್ಕೋರ್ ಮಾಡಲೇಬೇಕು. ಅದೇ ರೀತಿಯಾಗಿ OBC ಅಭ್ಯರ್ಥಿಗಳು 35 ಮಾರ್ಕ್ಸನ್ನು ನೀವು ಪ್ರತಿಯೊಂದು ಪೇಪರ್ಗೂ ನೀವು ಸ್ಕೋರ್ ಮಾಡಲೇಬೇಕು. ಅದೇ ರೀತಿಯಾಗಿ SC, ST, PWD ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಯಾರೆಲ್ಲ ಇರ್ತೀರಲ್ಲ ಅವರು ಕೂಡ ಮಿನಿಮಮ್ಮು 30 ಮಾರ್ಕ್ಸನ್ನು ಪ್ರತಿಯೊಂದು ಪೇಪರ್ಗೂ ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಂದು ನೋಡ್ತಾ ಹೋಗೋಣ. ಈಗ 1000 ರುಪೀಸ್ ಇದೆ ಜನರಲ್ ಕ್ಯಾಟಗರಿ ಅವರಿಗೆ, ಪ್ಲಸ್ GSTನೂ ಕೂಡ ಅವರು 180 ರುಪೀಸ್ ಆ್ಯಡ್ ಮಾಡ್ತಾರೆ. ಟೋಟಲಾಗಿ 1180 ರುಪೀಸು ಇದೆ. SC, ST, PWD ಮತ್ತು employees of Coal India Limited ಅವರಿಗೆ ಎಕ್ಸಾಮ್ಟೆಡ್ ಆಗಿದೆ, ಯಾವುದೇ ರೀತಿಯಾದಂತಹ ಎಕ್ಸಾಮ್ ಫೀಸ್ ಇರುವುದಿಲ್ಲ. ಈಗ ಏಜ್ ಲಿಮಿಟನ್ನು ನೋಡ್ತಾ ಹೋಗೋಣ. Upper age limit is 30 years ಅಂತಂದೇಳಿ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಅವರು ಕೊಟ್ಟಿದ್ದಾರೆ. ಈಗ OBC ಅವರಿಗೆ 3 ವರ್ಷ, SC ST ಅವರಿಗೆ 5 ವರ್ಷ, ಈಗ ಹ್ಯಾಂಡಿಕ್ಯಾಪ್ಡ್ ಇರ್ತಾರಲ್ವ ಜನರಲ್ ಅವರಿಗೆ 10 ವರ್ಷ, OBC ಅವರಿಗೆ 13 ವರ್ಷ, SC ಅವರಿಗೆ 15 ವರ್ಷ, ಈ ರೀತಿಯಾಗಿ ಅವರು ಏಜ್ ರಿಲ್ಯಾಕ್ಸೇಷನನ್ನು ನೀಡಿದ್ದಾರೆ. ಒಟ್ಟು ಮಿನಿಮಮ್ಮು 18ರಿಂದ 30 ವರ್ಷದೊಳಗಿನ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು.
ರಿಸರ್ವೇಷನನ್ನು ಕೊಟ್ಟಿದ್ದಾರೆ. 40% ಡಿಸಬಿಲಿಟಿ ಇದ್ದವ್ರು ಮಾತ್ರ ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ರಿಸರ್ವೇಷನ್ಗೆ ಅವರು ಎಲಿಜಿಬಲ್ ಆಗ್ತಾರೆ. 40% ಇಲ್ಲ ಅಂದರೆ ಅವರು ಎಲಿಜಿಬಲ್ ಆಗಲ್ಲ. ಎಲ್ಲರಿಗೂ ಕೂಡ ಇದೊಂದು ಒಳ್ಳೆಯ ಉಪಯುಕ್ತ ಮಾಹಿತಿಯಾಗಿರುತ್ತೆ. ಇಲ್ಲಿ ಅವರು ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಅಂತಂದೇಳಿ ನಾವು ನೋಡ್ಬೋದು. ಇಲ್ಲಿ management trainee in E2 grade ಅಂತಂದೇಳಿ ಅವರಿಗೆ 50,000ದಿಂದ ಸ್ಟಾರ್ಟ್ ಆಗಿ 1,60,000ವರೆಗೆ ಎಂಡಾಗುತ್ತೆ. ಬೇಸಿಕ್ ಪೇ 50,000 ರೂಪಾಯಿ ಪರ್ ಮಂತ್ ಸಿಗುತ್ತೆ. ಅದೇ ರೀತಿಯಾಗಿ E3 grade ಇನ್ ಅವರಿಗೆ 60,000ದಿಂದ 1,80,000ವರೆಗೂ ಅವರಿಗೆ ಸ್ಯಾಲ್ರಿ ಇರುತ್ತೆ. ಇನಿಷಿಯಲಿ ಬೇಸಿಕ್ ಪೇ ಎಷ್ಟಿರುತ್ತೆ? 60,000 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಪೋಸ್ಟಿಂಗ್ ಎಲ್ಲಿ ಬೇಕಾದರೂ ಕೊಡ್ಬೋದು ಅವರು, ಭಾರತದಾದ್ಯಂತ ಎಲ್ಲಿ ಬೇಕಾದರೂ ಕೊಡ್ಬೋದು. ಇಲ್ಲಿ ಸರ್ವಿಸ್ ಬಾಂಡ್ನು ಕೂಡ ಅವರು ಬರ್ಸ್ಕೋತಾರೆ. 3 ಲಕ್ಷದ ರೂಪಾಯಿ ಸರ್ವಿಸ್ ಬಾಂಡನ್ನು ಅವರು ಬರ್ಸ್ಕೋತಾರೆ. ಇಲ್ಲಿ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಇಲ್ಲಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದು ಕೂಡ ಅವ್ರು ಕೊಟ್ಟಿದ್ದಾರೆ. ಇದರ ಪ್ರಕಾರ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬಹುದು. ಎಲ್ಲರಿಗೂ ಕೂಡ ಇದೊಂದು ಉಪಯುಕ್ತವಾದಂತಹ ಮಾಹಿತಿ ಅಂತಂದೇಳಿ ಅನಿಸಿದರೆ ಇದು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮಿಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಗುಡ್ ಲಕ್.